Siddaramaiah ಸರ್ಕಾರಕ್ಕೆ 2.5 ವರ್ಷ ಪೂರ್ಣ ಆಗಿದೆ. ಹೀಗಾಗಿ ಸಿಎಂ ಬದಲಾವಣೆಗೆ dk shivakumar ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ. ಮನೆಯಲ್ಲೇ ಕೂತು ಡಿಕೆ ಬ್ರದರ್ಸ್ ಚದುರಂಗದ ಆಟವನ್ನು ಶುರು ಮಾಡಿಕೊಂಡಿದ್ದಾರೆ. ಡಿಕೆ ಪರ ಹೈಕಮಾಂಡ್ ಭೇಟಿಗೆ ಮುಂದಾದಂತ ಒಕ್ಕಲಿಗ ನಾಯಕರು dk shivakumar ಅವರು ಸಿಎಂ ಆಗ್ಬೇಕು ಅಂತೇಳಿ ಹೊತ್ತಿರುವಂತ ಕನಸೇನಿದೆ ಬಹಳ ಪ್ರಬಲವಾಗಿದೆ. ಸಿಎಂ ಆಕಾಂಕ್ಷಿ, ಆದ್ರೆ ಬದಲಾವಣೆ ಆಗುತ್ತಾ? ಅದಕ್ಕೆ ಉತ್ತರ ಇಲ್ಲ. ಹೀಗಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ಅಂತ dk shivakumar ಪರ ಒಕ್ಕಲಿಗ ನಾಯಕರು ಒಂದಾಗಿದ್ದಾರೆ. ಮಾಗಡಿ ಶಾಸಕ ಬಾಲಕೃಷ್ಣ ನೇತೃತ್ವದಲ್ಲಿ ದೆಹಲಿಗೆ dk shivakumar ಆಪ್ತರು ಹೊರಟಿರೋದು. ಇಕ್ಬಾಲ್ ಹುಸೇನ್, ಶಿವಣ್ಣ, ಶ್ರೀನಿವಾಸ್, ರಂಗನಾಥ್, ಗೂಳಿಗೌಡ ದೆಹಲಿಗೆ ನಾಳೆ ಹೈಕಮಾಂಡ್ ಭೇಟಿಗೆ ಅಂತ ಮುಂದಾಗಿದ್ದಾರೆ. ಒಕ್ಕಲಿಗ ನಾಯಕರೆಲ್ಲರೂ ಕೂಡ ಒಂದಾಗಿದ್ದಾರೆ. ಈಗ dk shivakumar ಆಪ್ತರು ಡಿಕೆ ಪರವಾಗಿ ಅಖಾಡಕ್ಕಿಳಿದಿದ್ದಾರೆ. ಸರ್ಕಾರಕ್ಕೆ 2.5 ವರ್ಷ ಬೆನ್ನಲ್ಲೇ ಪವರ್ ಶೇರಿಂಗ್ ಗದ್ದಲ ಶುರುವಾದಂತೆ ಕಾಣಿಸ್ತಾ ಇದೆ. dk shivakumar ಅವರ ಪರವಾಗಿ ಅವರು ಸಿಎಂ ಆಗಬೇಕು, ಅಧಿಕಾರ ಬದಲಾವಣೆ ಆಗಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ವಿಚಾರ ಪ್ರಸ್ತಾಪ ಮಾಡೋದಕ್ಕೆ ಅಂತ ಒಕ್ಕಲಿಗ ನಾಯಕರು ಈಗ ಒಂದಾಗಿ ದೆಹಲಿ ಫ್ಲೈಟ್ ಹತ್ತೋದಕ್ಕೆ ರೆಡಿಯಾಗಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಆಗಬೇಕು ಅಂತ ಸಾಕಷ್ಟು ಬದಲಾವಣೆಗಳಾಗಬಹುದಾ? ಈ ನಾಯಕರು ಏನು ಹೋಗ್ತಾ ಇದ್ದಾರೆ, ಮನವೊಲೈಸ್ತಾರಾ, ಏನಾಗಬಹುದು ಅಂತ ಕುತೂಹಲ ಕೆರಳಿಸ್ತಾ ಇದೆ. ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಈಗಾಗಲೇ DCM DK Shivakumar ಅವರು ಸಿಎಂ ಆಗಬೇಕು ಅನ್ನೋದು ಪ್ರಬಲ ಆಕಾಂಕ್ಷೆ, ಅದೇನು ಗುಟ್ಟಿಲ್ಲ. ಬಟ್ ಈಗ ಅವರ ಆಪ್ತ ನಾಯಕರು ಏನಿದ್ದಾರೆ ದೆಹಲಿ ಫ್ಲೈಟ್ ಹತ್ತೋದಕ್ಕೆ ರೆಡಿ ಆಗಿದ್ದಾರೆ. ಏನಾಗಬಹುದು ಅಂತ ಹೈಕಮಾಂಡ್ ನಾಯಕರ ಭೇಟಿ ಆಗುತ್ತಾ?
ಸೌಖ್ಯ, ಇವತ್ತಿಗೆ ಬರ್ತಿ 2.5 ವರ್ಷಗಳನ್ನ ಸರ್ಕಾರ ಪೂರ್ಣಗೊಳಿಸಿದೆ. 5 ವರ್ಷಗಳತ್ತ ಈಗ ಮುನ್ನಡೆದಿದೆ. ಸಿಎಂ ಬದಲಾವಣೆ ಆಗತ್ತೆ, DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, ಸಂಪುಟದಲ್ಲಿ ಅರ್ಧದಷ್ಟು ಸಚಿವರು ಸಂಪುಟದಿಂದ ಕೈ ಬಿಡಲಾಗತ್ತೆ, ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡ್ಲಾಗತ್ತೆ ಅನ್ನುವಂತಹ ಚರ್ಚೆಗಳು ಕಳೆದ ಹಲವು ದಿನಗಳಿಂದಲೂ ಕೂಡ ನಡೀತಾ ಇತ್ತು. ಆದ್ರೆ ಇವತ್ತು 20 ನವೆಂಬರ್ 20ರ ಒಳಗಡೆ ಒಂದು ಅವಕಾಶ ಸಿಗಬಹುದು ಅನ್ನುವಂತ ನಿರೀಕ್ಷೆಯನ್ನ DK Shivakumar ಅವರು ಕೂಡ ಇಟ್ಕೊಂಡಿದ್ರು. ಆದ್ರೆ ಇವತ್ತು ಸಿದ್ದರಾಮಯ್ಯ ಅವರು ಒಂದು ಕಡೆ ಚಾಮರಾಜನಗರ ಪ್ರವಾಸವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಮಾಧ್ಯಮಗಳಿಗೆ ಕೊಡುವಂತಹ ಹೇಳಿಕೆ ಎಲ್ಲ ಒಂದು ಕಡೆ DK Shivakumar ಅವರ ಕನಸಿಗೆ ಕೊಳ್ಳಿಯನ್ನ ಹಿಡ್ತಾ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಯಾಕಂದ್ರೆ ಜನರ ಆಶೀರ್ವಾದ ಇದ್ರೆ ನಾನೇ 5 ವರ್ಷಗಳ ಕಾಲ ಪೂರ್ಣಗೊಳಿಸ್ತೇನೆ, ಬಜೆಟ್ ಅನ್ನು ಕೂಡ ನಾನೇ ಮಂಡಿಸ್ತೇನೆ ಅನ್ನುವಂತ ಸಿದ್ದರಾಮಯ್ಯನವರ ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಈಗ ಮತ್ತಷ್ಟು ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ಇನ್ನೊಂದು ಕಡೆ ಕಳೆದ ವಾರ ಮುಖ್ಯಮಂತ್ರಿಗಳಿಗೆ ರಾಹುಲ್ ಗಾಂಧಿ ಅವರು ಗಂಟೆಗಟ್ಟಲೆ ಸಮಯಾವಕಾಶವನ್ನ ಕೊಟ್ಟು ಅವರ ಜೊತೆ ಚರ್ಚೆಯನ್ನ ಮಾಡ್ತಾರೆ. ಆದ್ರೆ dk shivakumar 3 ದಿನಗಳನ್ನ ಕಾದ್ರೂ ಕೂಡ ವರಿಷ್ಠರು ಅವ್ರಿಗೆ ಭೇಟಿಗೆ ಸಮಯಾವಕಾಶವನ್ನ ಕೊಡೋದಿಲ್ಲ. ಸೊ ಈ ವಿಚಾರದಿಂದಲೂ ಕೂಡ dk shivakumar ಸಾಕಷ್ಟು ಕುಗ್ಗಿ ಹೋಗಿರ್ತಾರೆ. ಇಷ್ಟೆಲ್ಲ ಕಷ್ಟವನ್ನ ಮಾಡಿದ್ದೇನೆ, ಪಕ್ಷವನ್ನ ಸಂಘಟನೆ ಮಾಡಿದ್ದೇನೆ, ಅಧಿಕಾರಕ್ಕೆ ತಂದಿದ್ದೇವೆ, ಅಧಿಕಾರವನ್ನ 2.5 ವರ್ಷಗಳ ನಂತರ ಮುಖ್ಯಮಂತ್ರಿಯನ್ನಾಗಿ ಮಾಡ್ತೇವೆ ಅಂತ ಹೇಳಿ ಆಶ್ವಾಸನೆಯನ್ನ ಕೊಟ್ಟಂತವ್ರು ಈಗ 2.5 ವರ್ಷ ಪೂರ್ಣಗೊಳ್ತಾ ಇದೆ, ನನಗೆ ಅವಕಾಶವನ್ನ ಕೊಡ್ತಾ ಇಲ್ಲ ಅನ್ನುವಂತಹ ಅಸಮಾಧಾನ ಈಗ dk shivakumar ಅವ್ರಿಗಿದೆ. ಇವತ್ತು ಇಡೀ ದಿನ ಮುಖ್ಯಮಂತ್ರಿಗಳು ಚಾಮರಾಜನಗರ ಪ್ರವಾಸದಲ್ಲಿ ಇದ್ರೆ, ಈ ಕಡೆ dk shivakumar ಇವತ್ತು ಯಾವುದೇ ಕಾರ್ಯಕ್ರಮಗಳನ್ನ ಭಾಗಿಯಾಗಿಲ್ಲ. ಅವರು ಮನೆಯಲ್ಲೇ ಇದ್ದು ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡಿರುವಂತದ್ದನ್ನ ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಕಾರಣ ಅದರ ಫಲಿತಾಂಶ ಈಗ ಒಕ್ಕಲಿಗ ಸಮುದಾಯದ ನಾಯಕರು ಮತ್ತೆ ಡಿಕೆಶಿ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರು ದೆಹಲಿಗೆ ತೆರಳಿದ್ದಾರೆ. ರಾಮನಗರದ ಇಕ್ಬಾಲ್ ಹುಸೇನ್, ಹಾಗೆ ಗುಬ್ಬಿಯ ಶ್ರೀನಿವಾಸ್, ನೆಲಮಂಗಲದ ಶ್ರೀನಿವಾಸ್, ಹಾಗೆ ಆನೇಕಲ್ ಶಿವಣ್ಣ, MLC Dinesh Gurigowda ಸೇರಿದಂತೆ ಹಲವರು ಇವತ್ತು ದೆಹಲಿ ಭೇಟಿಯನ್ನ ಕೊಟ್ಟಿದ್ದಾರೆ. ನಾಳೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರ ಭೇಟಿಗೆ ಸಮಯಾವಕಾಶವನ್ನು ಕೂಡ ಈಗಾಗಲೇ ಪಡ್ಕೊಂಡಿದ್ದಾರೆ. ನಾಳೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ dk shivakumar ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡುವಂತ ಸಾಧ್ಯತೆಗಳಿದೆ ಸೌಖ್ಯ. ಯಾಕೆಂದ್ರೆ ಎಲ್ಲರೂ
Thank you Shivakumar. ಓಕೆ ಶಿವಕುಮಾರ್, ಅದೇ ರೀತಿಯಾಗಿ DK Shivakumar ಅವರ ಪರವಾಗಿ ಆಗಾಗ ಇಕ್ಬಾಲ್ ಹುಸೇನ್ ಇರ್ಬೋದು, ಬಾಲಕೃಷ್ಣ ಇರ್ಬೋದು ಬ್ಯಾಟ್ ಬೀಸ್ತಾನೆ ಇದ್ರು. ಆಗ ಹೈಕಮಾಂಡ್ ನಾಯಕರು ಹೇಳ್ತಾ ಇದ್ರು ಯಾರೂ ಕೂಡ ಸಿಎಂ ಪವರ್ ಶೇರಿಂಗ್ ಬಗ್ಗೆ ಮಾತನಾಡಬೇಡಿ ಅಂತ. ಬಟ್ ಈಗ ಇವರು ಒಗ್ಗಟ್ಟಾಗಿ ದೆಹಲಿಯತ್ತ ಹೋಗ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿ ಸಾಧ್ಯವಾಗುತ್ತಾ? ಈ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆಗೆ ಸಾಧ್ಯತೆಗಳು ಇದೆಯಾ ಅಂತ? ಎಸ್ ನೋಡಿ, ಈಗಾಗಲೇ ಅನೇಕ ನಾಯಕರು DCM DK Shivakumar ಅವರ ಪರವಾಗಿ ಕೂಡ ಮಾತನಾಡ್ತಾ ಇದ್ರು. ನಮ್ಮಣ್ಣ ಸಿಎಂ ಆಗ್ಬೇಕು, ಅವರು ಕೂಡ ಪ್ರಬಲ ಆಕಾಂಕ್ಷಿ, ಪಕ್ಷ ಸಂಘಟನೆ ಮಾಡಿದ್ದಾರೆ, ಅವ್ರಿಗೂ ಕೂಡ ಅರ್ಹತೆ ಇದೆ, ಅವ್ರಿಗೂ ಒಂದು ಅವಕಾಶ ಸಿಗ್ಬೇಕು ಅಂತ. ಬಟ್ ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಕಾರಣ ಅವರು ಅಹಿಂದ ನಾಯಕ. ಅವರು ಇಲ್ಲಿವರೆಗೂ ಕೂಡ ಏನು ಸರ್ಕಾರವನ್ನ ನಡ್ಸ್ಕೊಂಡು ಬಂದಿದ್ದಾರೆ 2.5 ವರ್ಷ, ಅದರಲ್ಲಿ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಇಲ್ಲ, ಯಾವುದೇ ರೀತಿಯ ದುರಾಡಳಿತ ಇಲ್ಲ. ಏನು ನೀವು ಒಪಿನಿಯನ್ ಅಥವಾ ಏನು ಕಾರಣವನ್ನ ಕೊಟ್ಟು ಅವರನ್ನು ಕೆಳಗಿಳಿಸ್ತೀರಾ? ಅಹಿಂದ ಸಮುದಾಯ ಏನಿದೆ ಬಹಳ ದೊಡ್ಡ ಸಮುದಾಯ, ಆ ಸಮುದಾಯ ಮುಂದೆ ಕಾಂಗ್ರೆಸ್ಗೆ ಓಟೆ ಹಾಕ್ತಾ ಇದ್ರೆ ಆಗೇನ್ ಮಾಡ್ತೀರಾ? ಪಕ್ಷ ಸಂಘಟನೆ ಏನಿದೆ ಆಗ ದುರ್ಬಲ ಆಗ್ಬಿಡುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರ, ಒಂದು ಒಪಿನಿಯನ್ ಕೂಡ ಹೈಕಮಾಂಡ್ ನಾಯಕರಿಗೆ ಗೊತ್ತು. ಹಾಗಾಗಿ ಸಿದ್ದರಾಮಯ್ಯನವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸೋದು ಅಷ್ಟು ಸುಲಭದ ಮಾತಲ್ವೇ ಅಲ್ಲ. ಮತ್ತೊಂದ್ ಕಡೆ DCM DK Shivakumar ಅವರ ಕೆಲ ಬೆಂಬಲಿಗರೇನಿದ್ದಾರೆ ದೆಹಲಿಯತ್ತ ಹೊರಟಿದ್ದಾರೆ, ಕೆಲವರು ರೀಚ್ ಆಗಿದ್ದಾರೆ, ಕೆಲವರು ನಾಳೆ ಭೇಟಿ ಮಾಡಬಹುದು ನಿಜ. ಆದರೆ ಆ ಸಂದರ್ಭದಲ್ಲಿ ಏನು ಹೇಳ್ತಾರೆ ಅಂತ, ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಒಪ್ಪಂದ ಆಗಿದೆ ಅನ್ನೋದು ಯಾವ ಶಾಸಕರಿಗೂ ಗೊತ್ತಿಲ್ಲ, ಸಚಿವರಿಗೂ ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರಿಗೆ, DCM DK Shivakumar ಅವರಿಗೆ, ಅದೇ ರೀತಿಯಾಗಿ ಹೈಕಮಾಂಡ್ ನಾಯಕರಿಗೆ ಅವರ ಮಧ್ಯೆ ಆಗಿರುವಂಥ ಒಪ್ಪಂದ ಅದು, ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಕೆಲವರು ಈಗ ಬೆಂಬಲಿಗರೇನಿದ್ದಾರೆ DK Shivakumar ಪರ ಬ್ಯಾಟ್ ಬೀಸ್ತಾ ಇದ್ದಾರೆ.